ರಾಜ್ಯದಲ್ಲಿ 2 ಲಕ್ಷ ಏನು ಮಾಡ್ಬಿಟ್ಟಿದ್ದಾರೆ? ಆದಿ ಕರ್ನಾಟಕ ಅಂತ ಬರೆಸ್ಬಿಟ್ಟಿದ್ದಾರೆ, ಮೂಲ ಜಾತಿ ಬರೆಸಿಲ್ಲ. ಇದು ಹೆಂಗ್ ಲೆಕ್ಕನೇ ಸಿಕ್ಕಲ್ವ? ಈಗ ಆದಿ ಕರ್ನಾಟಕ, ನಾವು 101 ಜಾತಿಲೂ ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರ ಅಂತ ಇತ್ತು ಮೂರು ಇದ್ರಲ್ಲಿ. ಈ ಮೂಲ ಜಾತಿ ಯಾವುದೋ ಒಂದು ಗೊತ್ತಿಲ್ಲ. ಮೂಲ ಜಾತಿ ಕಂಡುಹಿಡೋದಕ್ಕೆ ಒಳ ಮೀಸಲಾತಿ ಮಾಡಿರ್ತಕ್ಕಂಥದ್ದು. ನೀವು ಬರೀ ಆದಿ ಕರ್ನಾಟಕ ಅಂತ ಬರೆದ್ರೆ ಮೂಲ ಜಾತಿ ನೀವು ಯಾರು ಅಂತ ಗೊತ್ತಾಗಲ್ವಲ್ಲ. ಆದ್ರಿಂದ ತಾವು ಅದನ್ನು ಬಹಿರಂಗಪಡಿಸ್ಬೇಕು. ನಾವು ಅವ್ರು ಯಾರು ಅಂತ ಅವ್ರನ್ನ ನೋಡ್ಬೇಕು. ನಾವು ಮೀಸಲಾತಿನ ತಗೊಂಡು ಸರ್ಕಾರಿ ನೌಕರರು, ವಿದ್ಯಾವಂತರು, ನೀವು ಯಾಕೆ ಮೂಲ ಜಾತಿನ ಭರಿಸಿಲ್ಲ ಅಂತಕ್ಕಂಥದ್ದನ್ನ ನ್ಯಾಯಮೂರ್ತಿಗಳು ಇಂತಿಂಥವ್ರು ಮಾಡಿಲ್ಲ ಅಂತ ಅನೌನ್ಸ್ ಮಾಡ್ಬಿಟ್ರೆ ಅಂಥವ್ರನ್ನ ಹೋಗಿ ಇಟ್ಕೋತೀವಿ ನಾವು. ಯಾಕ್ರಿ ಮಾಡಿಲ್ಲ ನೀವು, ಸುಳ್ಳು ದಾಖಲೆ ಕೊಟ್ಬಿಟ್ಟು ಸೇರ್ಕೊಂಡಿದ್ದೀರ ಅಂತಂದ್ಬಿಟ್ಟು, ಬಹುಶಃ ಸುಳ್ಳು ದಾಖಲೆ ಜಾತಿ ಸರ್ಟಿಫಿಕೇಟ್ನಲ್ಲಿ ಸೇರ್ಕೊಂಡಿರೋರು ಈ ಥರ ಮಾಡಿರ್ಬೋದು ಅಂತ ನನಗನ್ಸುತ್ತೆ, ಅನುಮಾನ ಇದೆ ನನಗೆ. ಇದನ್ನು ಕೂಲಂಕುಷವಾಗಿ ನ್ಯಾಯಮೂರ್ತಿಗಳಂತ ನಾಗಮೋಹನ್ ದಾಸ್ ಅವರು ಇದನ್ನು ಪತ್ತೆ ಮಾಡಬೇಕು. ಮತ್ತು ಅವ್ರಿಗೆ ಕಾಲಾವಕಾಶ ಕೊಟ್ಟು, ಕಾಲಾವಕಾಶ ಅಲ್ಲ, 29ರೊಳಗಡೆನೆ ಇವತ್ತೇ ಆದೇಶ ಮಾಡಬೇಕು. ನೀವು ಮೂಲ ದಾಖಲಾತಿಗಳನ್ನ ಮಾಡಲೇಬೇಕು, ಯಾವ್ದಾರು ಒಂದು ಮಾಡಿ ಅಂತ ಹೇಳ್ಬೇಕು.